ಪ್ರೀತಿಯ ವಿದ್ಯಾರ್ಥಿಗಳಿಗೆ ತ್ರಿಕೋನಮಿತಿಯ ಪ್ರಸ್ತಾವನೆ ಅನ್ವಯಿಕ ಪ್ರಶ್ನೆಗಳು ಭಾಗ ಎರಡಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನಾನು ಒಂಬತ್ತು ಪ್ರಶ್ನೆಗಳನ್ನು ಮೊದಲನೆಯ ವಿಡಿಯೋದಲ್ಲಿ ಬಿಡಿಸಿದ್ದೇನೆ. ಈಗ ಇದು ಇಲ್ಲಿ ಬರುವಂತಹ ಹತ್ತು ಪ್ರಶ್ನೆಗಳನ್ನು ಈ ದಿನ ನಾನು ಬಿಡಿಸ್ತಾ ಇದ್ದೀನಿ. ಇಲ್ಲಿ ವಿಭಿನ್ನವಾದಂತಹ ಪ್ರಶ್ನೆಗಳು ಹೊಂದಿವೆ. ಇದರಲ್ಲಿ ಈ ಒಂದು ಸಮಸ್ಯೆಗಳನ್ನ ಬಿಡಿಸಬೇಕಾದ್ರೆ ಕೆಲವೊಂದು ಟ್ರಿಕ್ಗಳು ಬರ್ತವೆ. ಆ ಟ್ರಿಕ್ಗಳ ಆಧಾರದ ಮೇಲೆ ನಾವು ಸಮಸ್ಯೆಗಳನ್ನ ಬಿಡಿಸಬೇಕಾಗತ್ತೆ. ಇಲ್ಲಿ ನೋಡ್ರಿ, ಆ ಟ್ರಿಕ್ಗಳನ್ನ ನೀವು ಕಲಿಬೇಕು ಅಂದರೆ ಹೆಚ್ಚೆಚ್ಚು ಸಮಸ್ಯೆಗಳನ್ನ ಬಿಡಿಸಿದಂತೆ ಆ ಟ್ರಿಕ್ಗಳು ನಿಮಗೆ ತಾನಾಗಿಯೇ ಗೊತ್ತಾಗುತ್ತವೆ. ಇನ್ನು ಹತ್ತನೇ ಪ್ರಶ್ನೆ ನೋಡ್ರಿ, one plus cot theta minus cosec theta into one plus tan theta plus sec theta is equal to two ಎಂದು ಸಾಧಿಸಿ, ಎರಡು ಎಂದು ಸಾಧಿಸಿ. ಈಗಾಗಲೇ ಹೇಳಿದ್ದೀನಿ ನಾನು, ಎಲ್ ಎಚ್ ಎಸ್ ತೆಗೆದುಕೊಂಡು ನೀವು ಆರ್ ಎಚ್ ಎಸ್ ಆದರೂ ಸಾಧಿಸ್ಬೋದು, ಅಥವಾ ಆರ್ ಎಚ್ ಎಸ್ ತೆಗೆದುಕೊಂಡು ಎಲ್ ಎಚ್ ಎಸ್ ಆದರೂ ಸಾಧಿಸ್ಬೋದು. ಇಲ್ಲಿ ನಾನು ಎಲ್ ಎಚ್ ಎಸ್ ಅನ್ನು ತೆಗೆದುಕೊಳ್ತಾ ಇದ್ದೀನಿ. One plus cot theta minus cosec theta into one plus tan theta plus sec theta. ಇದನ್ನು ನಾನು ಬದಲಾವಣೆ ಮಾಡ್ಕೊಳ್ತಾ ಇದ್ದೀನಿ. ಏನು ಬದಲಾವಣೆ ಅಂದರೆ, ಕಾಟ್ ಥೀಟಾ ಅಂತಂದರೆ one plus sine theta divided by cos theta minus cosec theta ಅಂತಂದರೆ one divided by sine theta bracket one plus sine theta divided by cos theta plus one divided by ಏನಾಗುತ್ತೆ, ಸೆಕ್ ಥೀಟಾ ಅಂದರೆ ಕಾಸ್ ಥೀಟಾ. ಈಗ ಇಲ್ಲಿ ನೋಡ್ಕೊಳ್ರಿ, ಕೋಸೆಕ್ ಥೀಟಾ ಅಂದರೆ ಒನ್ ಡಿವೈಡ್ ಬೈ ಇದೇನಾಗುತ್ತೆ, ಕಾಟ್ ಥೀಟಾ ಅಂದರೆ cos theta divided by sine theta ಆಗುತ್ತೆ. ಇಲ್ಲಿ ಸೈನ್ ಥೀಟಾ ಅದ, ಇಲ್ಲಿ ಸೈನ್ ಥೀಟಾ ಅಂದರೆ ಲಸ ಏನಾಯಿತು, ಸೈನ್ ಥೀಟಾ ಆಯಿತು. ಇಲ್ಲಿ ಒಂದಿರೋದ್ರಿಂದ ಇಲ್ಲೇನು ಮಾಡಬೇಕಾಗತ್ತೆ, ನಾವು ಓರೆ ಗುಣಾಕಾರ ಮಾಡ್ರಿ. ಕಾಸ್ ಥೀಟಾ ಅಂದಾಗ ಲಸ ಸೈನ್ ಥೀಟಾ ಆಗಿದೆ, ಸೈನ್ ಥೀಟಾನ ಬರ್ಕೊಳ್ರಿ, ಸಾರಿ ಸೈನ್ ಥೀಟಾ ಪ್ಲಸ್ ಇದು ಮೇಲಿಂದು ಕಾಸ್ ಥೀಟಾ ಇದೆ, ಕಾಸ್ ಥೀಟಾ ಮೈನಸ್ ಒಂದು. ಅದೇ ರೀತಿ ಇಲ್ಲಿ ನಾವು ಹೋದಾಗ ಇಲ್ಲೇನಾಗುತ್ತೆ, ಕಾಸ್ ಥೀಟಾ ಲಸ ಆಗುತ್ತೆ. ಇಲ್ಲಿ ಒಂದಿದೆ, ಛೇದದಲ್ಲಿ ಒಂದಂದರೆ ಓರೆ ಗುಣಾಕಾರ ಮಾಡಿರಿ, cos theta plus sine theta plus ಒಂದು.
ಇಲ್ಲಿ ನೋಡ್ಕೊಳ್ರಿ, ಇಲ್ಲಿ ನಾವು ಸ್ವಲ್ಪ ಬದಲಾವಣೆ, ಇಲ್ಲೊಂದು ಟ್ರಿಕ್ ಬರುತ್ತೆ, ಇಲ್ಲಿ ಬದಲಾವಣೆ ಮಾಡ್ಕೋತೀನಿ. ಇದನ್ನು sine theta plus cos theta ಅಥವಾ cos theta plus sine theta ಅಂದರೂ ಒಂದೇ, sine theta plus cos theta ಅಂದರೂ ಒಂದೇ. ಇದಕ್ಕೆ ಎ ಅಂತ ತೆಗೆದುಕೊಳ್ತಾ ಇದ್ದೀನಿ, ಇದು ಬಿ, ಎ ಬಿ ಅಂದರೆ ಎ ಬೆಲೆ ಏನಂತ ತೆಗೆದುಕೊಂಡಿನಿ ನಾನಿಲ್ಲಿ, A is equal to sine theta plus cos theta. A ಅಂದರೆ sine theta plus cos theta. ಇದು A minus B, A plus B ಅಂದಾಗ A minus B into A plus B ಅಂದರೆ A square minus B square. ನಿಮಗೆಲ್ಲ ಸೂತ್ರ ಗೊತ್ತಿದೆ. ಇಲ್ಲಿ ಏನಾಗುತ್ತಂದರೆ sine theta plus cos theta whole square minus ಒಂದರ ವರ್ಗ divided by sine theta cos theta. ಇದನ್ನು ಯಾವಾಗ ಮಾಡ್ತೀವಿ ಅಂದರೆ ಇಲ್ಲಿ ಗುಣಾಕಾರ ಚಿಹ್ನೆ ಇದ್ದಾಗ ಮಾತ್ರ ಮಾಡೋಕ್ಕೆ ಬರುತ್ತೆ, ಪ್ಲಸ್ ಅಥವಾ ಮೈನಸ್ ಇದ್ದರೆ ಮಾಡೋಕ್ಕೆ ಬರಲ್ಲ. ಅದೇ ರೀತಿ ಇದು sine theta plus cos theta whole ಸ್ಕ್ವೇರನ್ನು ಬಿಡಿಸಿದಾಗ A plus B whole square, ಇಲ್ಲೇನು ಬಂತು A plus B square, A square plus B square plus ಎರಡು ಎ ಬಿ ಅಂದಾಗ ಎ ಸ್ಕ್ವೇರ್ ಅಂದರೆ sine square theta plus cos square theta plus ಎರಡು ಎ ಬಿ ಸಾರಿ ಎರಡು sine theta cos theta minus ಒಂದು divided by sine theta into cos theta. ಈಗ ನೋಡಿದಾಗ sine square theta plus cos square theta ಬೆಲೆ ಏನಿದೆ, ಸೂತ್ರ ಇದೆ ನಮ್ಮದು. ಸೂತ್ರವನ್ನು ನೋಡಿದಾಗ sine square theta plus cos square theta ಅಂದರೆ ಒಂದು ಪ್ಲಸ್ ಎರಡು sine theta into cos theta minus ಒಂದು divided by sine theta into cos theta. ನೋಡ್ರಿ, ಇಲ್ಲಿ ಪ್ಲಸ್ ಒಂದಿದೆ, ಇಲ್ಲಿ ಮೈನಸ್ ಒಂದು, ಎರಡು ಕ್ಯಾನ್ಸಲ್ ಆದವು. ಆದ್ದರಿಂದ ಅಂಶದಲ್ಲಿ ಏನು ಉಳಿತು, two sine theta into cos theta divided by sine theta into cos theta. ಅಂಶ ಮತ್ತು ಛೇದವನ್ನು ನೋಡಿದಾಗ ಎರಡು ಸೇಮ್ ಅದಾವ, ಕ್ಯಾನ್ಸಲ್ ಆಯಿತು, ಏನು ಉಳಿತು ಎರಡು. ನೋಡ್ರಿ, ಆರ್ ಎಚ್ ಎಸ್ ನಮ್ದೇನಿದೆ ಆನ್ಸರ್ ಎರಡಿದೆ. ಇನ್ನು ಅದೇ ರೀತಿಯಾಗಿ ಹನ್ನೊಂದನೇ ಪ್ರಶ್ನೆಯನ್ನು ನೋಡೋಣ. ಇದು ಅದಕ್ಕಿಂತ ವಿಭಿನ್ನವಾಗಿದೆ, ನೋಡ್ಕೊಳ್ರಿ. ಇಲ್ಲೇನಿದೆ, ಇಲ್ಲಿ ಸಹ ನಾನು ಎಲ್ ಎಚ್ ಎಸ್ ತೆಗೆದುಕೊಳ್ತಾ ಇದ್ದೀನಿ. ಎಲ್ ಎಚ್ ಎಸ್ ತೆಗೆದುಕೊಂಡು ಆರ್ ಎಚ್ ಎಸ್ ಅನ್ನು ಸಾಧಿಸ್ತಾ ಇದ್ದೀನಿ. Cot A plus cosec A minus ಒಂದು, cot A minus cosec A plus ಒಂದು is equal to one plus cos A divided by sine A ಅಂತ ಸಾಧಿಸಬೇಕು. ಈಗ ಇಲ್ಲಿ ಎಲ್ ಎಚ್ ಎಸ್ ಅನ್ನು ಬರೆದುಕೊಳ್ತಾ ಇದ್ದೀನಿ. L H S is equal to cot A plus cosec A minus ಒಂದು divided by Cot A minus cosec A plus ಒಂದು. ಇಲ್ಲಿ ಕಾಟ್ ಎ ಪ್ಲಸ್ ಕೋಸೆಕ್ ಎ ನಾನು ಹಾಗೆ ಬರಿತಾ ಇದ್ದೀನಿ, ಏನು ಬದಲಾವಣೆ ಇಲ್ಲ ಇಲ್ಲಿ. ಆದರೆ ಮೈನಸ್ ಒಂದು ಇರೋದ್ರಿಂದ ನಾನು ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಒಂದು ಫಾರ್ಮುಲಾ ಬರುತ್ತೆ. ಒಂದು ಏನಂತ ಅಂತಂದರೆ ಕೋಸೆಕ್ ಸ್ಕ್ವಯರ್ ಎ, ನೀವು ಫಾರ್ಮುಲಾ ಎಲ್ಲ ನೆನ್ಪಿಟ್ಕೋಬೇಕು. Cosec square A minus cot square A is equal to ಒಂದು. ಈ ಒಂದರ ಬದಲು ಏನು ಮಾಡಿದೆ, cosec square A minus cot square A ತುಂಬಿಕೊಂಡೆ, divided by ಅದೇ ರೀತಿಯಾಗಿ ಇದನ್ನು ಈ ಕೆಳಗಿಂದ ಏನೈತಲ್ಲ ಛೇದದಲ್ಲಿ ಅದನ್ನು ಹಾಗೆ ಇಡ್ತೀನಿ ನಾನು, ಬದಲಾವಣೆ ಏನೂ ಇಲ್ಲ ಇಲ್ಲಿ, ಪ್ಲಸ್ ಒಂದು ಹಾಗೆ ಇಡ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ರಿ, ಇಲ್ಲಿ ಮತ್ತೆ ಒಂದು ಫಾರ್ಮುಲಾ ಬಂತು, ಏನಂತಂದರೆ cosec square A minus cot square A square minus B square ಅಂದಾಗ ನಾವು ಏನಂತ ಬರಿಬೋದು ಅಂತಂದರೆ A plus B into A minus B. ಇದು ಎ ಅಂತ ತಿಳ್ಕೊಂಡ್ರೆ ಇದು ಎ ಅಂದರೆ ಕೋಸೆಕ್, ಬಿ ಅಂದರೆ ಕಾಟ್ ಎ ಅಂದಾಗ ಏನಾಗಿತ್ತು, cosec A plus cot A. ನೋಡ್ರಿ, ನಾ ಇಲ್ಲಿ ಪುಷ್ಪಾವರಣ ಹಾಕ್ತಾ ಇದ್ದೀನಿ ಅದ್ರ ಸಂಬಂಧ. Next cosec A cosec A minus cot A divided by ಪುಷ್ಪಾವರಣ ಹಾಕಬೇಕು, ಪ್ರಾರಂಭ ಮಾಡಿದರೆ ಎಂಡಿಗೂ ಹಾಕಬೇಕು. ಅದೇ ರೀತಿ cot A minus cosec A plus ಒಂದು. ಕೆಳಗಿಂದ ನಾನು ಏನೂ ಬದಲಾವಣೆ ಮಾಡಿಲ್ಲ, ಮೇಲಿಂದಷ್ಟೇ ಬದಲಾವಣೆ ಮಾಡೀನಿ. ಇಲ್ಲಿ ನೋಡ್ಕೊಳ್ರಿ, ಕಾಟ್ ಎ ಪ್ಲಸ್ ಒಂದು, cot A plus cosec A, cot A plus cosec A, ಇಲ್ಲಿನೂ ಇದೆ ಇಲ್ಲಿನೂ ಇದೆ. ಆದ್ದರಿಂದ ಕಾಟ್ ಎ ಪ್ಲಸ್ ಕೋಸೆಕ್ ಎನ ನಾನು ಹೊರಗಡೆ ತಕ್ಕೊಳ್ತಾ ಇದ್ದೀನಿ, ಸಾಮಾನ್ಯ ಅಂಶವಾಗಿ ತೆಗಿತಾ ಇದ್ದೀನಿ. Cot A plus cosec A ಇದೇನಾಯಿತು, ಒಂದಾಯ್ತು. ಇದು ಇಲ್ಲಿ ತಗೊಂಡಿದ್ದು ಒಂದಾಯಿತು, ಮೈನಸ್ ಇಲ್ಲೇನಾಗುತ್ತೆ ಅಂದರೆ ಇದು ಉಳಿತಿದು ಅಂದಾಗ ಕೋಸೆಕ್ ಇದು ಹೊರಗಡೆ ಬಂದಿದೆ, cosec A minus cot A divided by ಛೇದವನ್ನು ಹಾಗೆಯೇ ಇಟ್ಕೊಳ್ತಾ ಇದ್ದೀನಿ, ಏನು ಬದಲಾವಣೆ ಇಲ್ಲ, ಹಾಗೇ ಬರಿತಾ ಇದ್ದೀನಿ ಅದನ್ನು, ಪ್ಲಸ್ ಒಂದು. ಇಲ್ಲಿ ನೋಡ್ಕೊಳ್ರಿ, ಇದನ್ನು ಮೈನಸ್ ಆವರಣದ ಹೊರಗಡೆ ಮೈನಸ್ ಇದೆ, ಮೈನಸ್ನಿಂದ ಗುಣಿಸ್ತಾ ಇದ್ದೀನಿ. Cot A plus cosec A ಒಂದು, ಆವರಣದ ಒಳಗಡೆ ಹಿಂದೆ ಮೈನಸ್ ಇತ್ತು ಅಂದರೆ ಆವರಣದ ಒಳಗಡೆ ಏನಾಗ್ತದೆ, ಚಿಹ್ನೆಗಳ ಬದಲಾವಣೆ ಆಗುತ್ತೆ. ಪ್ಲಸ್ ಇದ್ದರೆ ಮೈನಸ್, ಮೈನಸ್ ಇದ್ದರೆ ಪ್ಲಸ್. ಕೋಸೆಕ್ ಎ ಮೈನಸ್ ಇದ್ದಿದ್ದೇನಾಯಿತು, ಪ್ಲಸ್.
ಇಲ್ಲಿ ನೋಡ್ಕೊಳ್ರಿ, ಒಂದು minus cosec A plus cot A. ಸ್ವಲ್ಪ ಅಂಶ ಮತ್ತು ಛೇದಗಳನ್ನು ನೋಡಿದಾಗ ಇವೆರಡು ಸೇಮ್ ಅವ. ಸೇಮ್ ಅದಾವಂದ್ರೆ ಕ್ಯಾನ್ಸಲ್ ಆಯಿತು. ಇನ್ನು ನಿಮ್ದು ಉಳಿತೇನು ಅಂಶ ಅಂತಂದರೆ cot A plus cosec A. ನಮ್ಮದು ಆರ್ ಎಚ್ ಎಸ್ ಇನ್ನೂ ಬೇಕಾಗಿದೆ. ಅದನ್ನು ಯಾವ ರೀತಿ ಬದಲಾ ಬದಲಾವಣೆ ಮಾಡಬೇಕು ಅಂತಂದರೆ, ಕಾಟ್ ಎ ಅಂತಂದರೆ ಏನು ಮಾಡೋಣ? Cos A divided by sine A plus cosec A ಅಂತಂದರೆ one divided by sine A. ಸಾಮಾನ್ಯ ನೋಡ್ರಿ, ಛೇದದಲ್ಲಿ ಸೈನ್ ಎ ಸೈನ್ ಎ ಇದೆ, ಲಸ ಸೈನ್ ಎ ಆಯಿತು. ಇಲ್ಲೇನಾಯಿತು? ಛೇದಗಳು ಸಮನಾಗಿದ್ದಾಗ ಅಂಶಗಳು ಪ್ಲಸ್ ಇದ್ದರೆ ಕೂಡಿಸ್ರಿ, ಮೈನಸ್ ಇದ್ದರೆ ಕಳೀರಿ. ಒನ್ ಪ್ಲಸ್ ಕಾಸ್ ಎ ನೋಡ್ಕೊಳ್ರಿ, ಆರ್ ಎಚ್ ಎಸ್ ಬಂತು. ಆರ್ ಎಚ್ ಎಸ್. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹನ್ನೆರಡನೇ ಪ್ರಶ್ನೆ ನೋಡಿ. Cos A minus sine A plus ಒಂದು divided by cos A plus sine A plus ಒಂದು is equal to one divide by tan A plus sec A ಎಂದು ಸಾಧಿಸಿ ಅಂತಿದೆ. ಇಲ್ಲಿನೂ ಸಹ ನಾನು ಎಲ್ ಎಚ್ ಎಸ್ ತಗೊಳ್ತಾ ಇದ್ದೀನಿ. ಇಲ್ಲಿ ಯಾವುದು ಟ್ರಿಕ್ ಬರ್ತದ ನೋಡ್ಕೊಳ್ರಿ. Cos A minus sine A ಬರ್ಕೋಬೇಕು, ಪ್ಲಸ್ ಒಂದು divided by cos A plus sine A plus ಒಂದು. ಇಲ್ಲಿ ಇದನ್ನು ಬರೆದಾಗ ಇಲ್ಲಿ ನಾನು ಇಡೀ ಸಮೀಕರಣ, ಇಡೀ ಒಂದು ಈ ಒಂದು ಲೆಕ್ಕವನ್ನು ಕಾಸ್ ಎದಿಂದ ಭಾಗಿಸ್ತಾ ಹೋಗ್ತಾ ಇದ್ದೀನಿ. ಪ್ರತಿಯೊಂದಕ್ಕೂ ಕಾಸ್ ಎದಿಂದ ಏನು ಮಾಡ್ತಾ ಇದ್ದೀನಿ? ಭಾಗಿಸ್ತಾ. ನೋಡಿ, ಈ cos A divided by cos A, next minus sine A divided by cos A plus one divided by cos A. ಅದೇ ರೀತಿಯಾಗಿ ಛೇದದಲ್ಲಿಯೂ ಸಹ cos A divided by cos A plus sine A. ಪ್ರತಿಯೊಂದಕ್ಕೂ ಅಂಶಕ್ಕೆ ಏನು ಮಾಡ್ತಾ ಇದ್ದೀನಿ? ಕಾಸ್ ಎದಿಂದ ಡಿವೈಡ್ ಮಾಡ್ತಾ ಹೋಗ್ತಾ ಇದ್ದೀನಿ. Cos A. ಇಲ್ಲಿ ಏನು ನೋಡ್ರಿ, ಇದು ಅಂಶದಲ್ಲಿ ಕಾಸ್ ಎ, ಛೇದದಲ್ಲಿ ಕಾಸ್ ಎ, ಅಂಶದಲ್ಲಿ ಕಾಸ್ ಎ ಇದೆ, ಛೇದದಲ್ಲಿ ಎರಡು ಗೆಟ್ ಕ್ಯಾನ್ಸಲ್ ಆದವು. Is equal to sine A ಇಲ್ಲಿ ಒಂದು ಉಳೀತು, minus sine A by cos A ಅಂತಂದರೆ tan A plus one divided by cos A ಅಂತಂದರೆ ಏನಾಗುತ್ತೆ? Sec A. ಅದೇ ರೀತಿ ಛೇದದಲ್ಲಿ one plus sine A by cos A ಅಂತಂದರೆ ಟ್ಯಾನ್ ಎ.
Plus one divide by cos A ಅಂತಂದ್ರೆ ಏನಾಯಿತು? Sec A. ಈಗ ಮೇಲಿನ ಅಂಶವನ್ನು ಬದಲಾವಣೆ ಮಾಡಲ್ಲ, ಕೆಳಗಿಂದೊಂದೇ ಚೇಂಜ್ ಮಾಡ್ಕೊತ ಹೋಗ್ತೀನಿ. ಯಾಕಂದ್ರೆ ನಮ್ಮ ಉದ್ದೇಶ ಏನಾಗಿರುತ್ತೆ, ಆನ್ಸರ್ ಆರ್ ಎಚ್ ಎಸ್ ಏನಿದೆಯಲ್ಲ ಅದನ್ನು ತರಬೇಕಾಗಿರುತ್ತೆ. ಆದ್ದರಿಂದ ಒನ್ ಮೈನಸ್ ಟ್ಯಾನ್ ಎ ಅಂಶವನ್ನು ಹಾಗೇ ಬರಿತಾ ಇದ್ದೀನಿ, ಏನೂ ಬದಲಾವಣೆ ಇಲ್ಲ. ಛೇದದಲ್ಲಿ ಹೋದಾಗ ಒನ್ ಅಂತಂದರೆ ಏನು ಬರಿತಾ ಇದ್ದೀನಿ ಅಂದರೆ sec square A minus tan square A. Sec square A minus tan square A is equal to ಒಂದು plus tan A plus sec A. ಉಳ್ದದ್ದು ಹಾಗೆ ಒಂದು ಮಾತ್ರ ಬದಲಾವಣೆ ಮಾಡೀನಿ. ಇಲ್ಲಿ ನೋಡ್ರಿ, A square minus B square ಆಗಲೇ ಬಂದಿತ್ತು, ಅದೇ ರೀತಿಯಾಗಿ ನಾವಿಲ್ಲಿ ಬದಲಾವಣೆ ಮಾಡಬೇಕಾಗತ್ತೆ. ಒನ್ ಮೈನಸ್ ಟ್ಯಾನ್ ಎ ಅದನ್ನು ಅಂಶ ಹಾಗೆ ಬರೀತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಟ್ರಿಕ್ಗಳನ್ನು ಬಳಕೆ ಮಾಡಬೇಕಾಗತ್ತೆ. Sec A plus tan A, A plus B into A minus B, sec A minus tan A. ಪುಷ್ಪಾವರಣ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು sec square A minus tan ಸ್ಕ್ವಯರನ್ನು ಈ ರೀತಿಯಾಗಿ ಒಡ್ಕೊಂಡೆ ನಾನು. Plus sec A plus tan A, sec A plus tan A. ಇಲ್ಲಿ ನೋಡ್ರಿ, sec A plus tan A, sec A plus tan A, ಅದನ್ನೇ ಹೊರಗಡೆ ತೆಗಿತೀನಿ. ಸಾಮಾನ್ಯ ಅಂಶ ತೆಗೆದಾಗ one minus tan A plus sec A divided by sec A plus tan A. ಇಲ್ಲಿ ತೆಗೆದಾಗ ಇಲ್ಲೇನು ಉಳೀತು? Sec A minus tan A plus ಒಂದು ಉಳಿತು. ಇಲ್ಲಿ ನೋಡ್ಕೊಳ್ರಿ, ಒಂದಕ್ಕೆ ಪ್ಲಸ್ ಇದೆ, ಒಂದಕ್ಕೆ ಪ್ಲಸ್ ಇದೆ, ಟ್ಯಾನಕ್ಕೆ ಮೈನಸ್ ಇದೆ, ಟ್ಯಾನಕ್ಕೆ ಮೈನಸ್ ಇದೆ, ನೆಕ್ಸ್ಟ್ ಸೆಕ್ಕಕ್ಕೆ ಪ್ಲಸ್ ಇದೆ, ಪ್ಲಸ್ ಇದೆ. ಅಂದಾಗೆ ಇವೆರಡು ಸೇಮ್ ಆದವು. ಇದು ಇದು ಕ್ಯಾನ್ಸಲ್ ಆಯಿತು. ನಿಮ್ಮ ಉತ್ತರ one divided by sec A plus tan A, R H S ಬಂತು. ನೋಡ್ಕೊಳ್ರಿ, ಆರ್ ಎಚ್ ಎಸ್ ಏನಿದೆ ಇಲ್ಲಿ ನೋಡ್ರಿ, ಆರ್ ಎಚ್ ಎಸ್ ಸೇಮ್ ಇದೆ. ಇನ್ನು ಹದಿಮೂರನೇ ಪ್ರಶ್ನೆ ನೋಡಿದಾಗ ಇದು ಸಹ ಒಂದು ವಿಭಿನ್ನವಾದಂತಹ ಪ್ರಶ್ನೆಯಾಗಿದೆ. ಹದಿಮೂರನೇ ಪ್ರಶ್ನೆ ನೋಡ್ರಿ, cosec theta minus sine theta, cosec theta minus sine theta into sec theta minus cos theta is equal to one divided by tan theta plus cot theta ಎಂದು ಸಾಧಿಸಿ. ಏನಿಲ್ಲ, ಎಲ್ ಎಚ್ ಎಸ್ ಬರಿತಾ ಇದ್ದೀನಿ. ಇಲ್ಲಿ ನೋಡ್ರಿ, ಇದು ಎರಡು ವಿಭಿನ್ನ ರೀತಿಯಿಂದ ಸಾಧಿಸ್ಬೋದು. L H S cosec theta minus sine theta into sec theta minus cos theta. ಈ ಕೋಸೆಕ್ ಥೀಟಾನ ಯಾವ ರೀತಿ ಬರಿಬೋದು ಅಂದರೆ one divided by sine theta minus sine theta.
ಅದೇ ರೀತಿ sec theta one divided by cos theta minus cos theta. ಈಗ ಏನು ಮಾಡ್ಕೊಡ್ರಿ ಅಂತಂದರೆ ಓರೆ ಗುಣಾಕಾರ ಮಾಡಿರಿ, ಲಸ ತೆಗಿಬೇಕಾಗಿದೆ. ಓರೆ ಗುಣಾಕಾರ one minus sine square theta ಆಗುತ್ತೆ. ಇಲ್ಲಿ ಡಿವೈಡೆಡ್ ಬೈ ಒಂದು ಇಂಟು ಒಂದು sine theta into sine theta divided by sine theta. ಅದೇ ರೀತಿ ಇಲ್ಲಿನೂ ಲಸ ಮಾಡಿದಾಗ one minus cos square theta divided by cos theta, cos theta into cos theta cos square theta, one into one one, one minus sine square theta ಅಂದರೆ ಏನಾಗುತ್ತೆ? Cos square theta divided by sine theta into one minus cos square theta ಅಂದರೆ sine square theta divided by cos theta. ನೋಡ್ರಿ, ಇಲ್ಲಿ ಸೈನ್ ಥೀಟಾ ಇಲ್ಲಿ ಸೈನ್ ಥೀಟಾ ಒಂದು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಕಾಸ್ ಸ್ಕ್ವೇರ್ ಥೀಟಾ ಇದೆ, ಇಲ್ಲಿ ಕಾಸ್ ಥೀಟಾ ಒಂದು ಕ್ಯಾನ್ಸಲ್ ಆಗುತ್ತೆ. ಅಂದರೆ ಏನು ಉಳೀತು ಅಂದರೆ sine theta into cos theta. ಇದಕ್ಕೆ ಒಂದಂತ ಕೊಡೋಣ. Sine theta into cos theta is equal to ಒಂದು. ಇನ್ನು ಅದೇ ರೀತಿಯಾಗಿ ಆರ್ ಎಚ್ ಎಸ್ ತೆಗೆದುಕೊಳ್ಳೋಣ. R H S is equal to one divided by tan theta plus cot theta is equal to ಇಲ್ಲಿನೂ ಸಹ ಬದಲಾವಣೆ sine theta divided by cos theta plus cos theta divided by sine theta. ಈ ರೀತಿ ಮಾಡಿದಾಗ ಇಲ್ಲಿ ಮುಂದೇನು ಅಂದಾಗ ಇಲ್ಲಿ ಲಸ ಮಾಡ್ಕೊಳ್ಳೋಣ. ಫಸ್ಟ್ ಏನಾಗುತ್ತೆ ಲಸ ಅಂತಂದರೆ sine theta into cos theta, ಛೇ ಅದು ಛೇದದಲ್ಲಿ ಅಷ್ಟೇ ಆಗುತ್ತೆ. ಹ್ಞೂ ಅಂದಾಗ ಬೇರೆ ಬೇರೆ ಆಗಿರೋದ್ರಿಂದ ಕತ್ತರಿ ಗುಣಾಕಾರ ಮಾಡಿರಿ. Sine square theta sine square theta plus cos square theta. ಈಗ ನೋಡ್ಕೊಳ್ರಿ ಏನಾಗುತ್ತೆ ಅಂದರೆ sine square theta plus cos square theta ಅಂದರೆ ಒಂದು, ಇದು ಏನಾಗುತ್ತೆ ಮೇಲ್ಗಡೆ ಹೋಗುತ್ತೆ, ಅಂದರೆ ಅಂಶಕ್ಕೆ ಬರುತ್ತೆ. Sine theta into cos theta divided by ಒಂದು, ಇದು ಸಹ ಎರಡು. ಒಂದು ಮತ್ತು ಎರಡನ್ನು ನೋಡ್ಕೊಳ್ರಿ, ಒಂದು ಸಹ sine theta into cos theta ಇದೆ, ಎರಡನೇದು ಸಹ ಸೈನ್ ಥೀಟಾ ಕಾಸ್ ಥೀಟಾ ಇದೆ. ಅದು ಒಂದು ಮತ್ತು ಎರಡನ್ನು ಹೋಲಿಸಲಾಗಿ L H S is equal to R H S, R H S ಆಯಿತು. ಇನ್ನು ಮುಂದಿನ ಸಮಸ್ಯೆ ನೋಡೋಣ. ನೋಡ್ರಿ, ಇದನ್ನು ಯಾವ ರೀತಿ ಬಿಡಿಸ್ಬೋದು, ಇದು ಈ ಒಂದು ಸಮಸ್ಯೆಯನ್ನು ಯಾವ ರೀತಿ ಬಿಡಿಸ್ಬೋದು ಅಂತ ನೋಡಿ. One plus one divide by tan square theta into one plus one divide by cot square theta, ಇದನ್ನು ತೆಗೆದುಕೊಂಡು ನಾವು ಆರ್ ಎಚ್ ಎಸ್ ಅನ್ನು ಸಾಧಿಸಬೇಕಾಗಿದೆ. ಈಗ ಎಲ್ ಎಚ್ ಎಸ್ ತೆಗೆದುಕೊಳ್ತಾ ಇದ್ದೀನಿ. L H S one plus one divided by tan square theta One plus one divided by cot square theta. ಇದು ಒಂದೇ ತೆಗೆದುಕೊಂಡಿದ್ದೀನಿ. ಇಲ್ಲಿ ಟ್ಯಾನ್ ಸ್ಕ್ವೇರ್ ತೀಟಾನ ಹೇಗೆ ಬರಿಬಹುದು ಅಂತಂದರೆ sine by cos, one divided by sine square theta divided by cos square theta. ಅದೇ ರೀತಿ one plus one plus one divided by cot ಅಂತಂದರೆ cos square theta divided by sine square theta. ಈಗ ಇದು ಮೇಲ್ಗಡೆ ಹೋಗುತ್ತೆ, ಅಂಶಕ್ಕೆ ಬರುತ್ತೆ. One plus cos square theta divided by sine square theta ಆಯಿತು. Bracket one plus sine square theta divided by cos square theta. ಲಸ ಮಾಡ್ಕೊಳ್ಳೋಣ. ಏನಾಗುತ್ತೆ ಲಸ? Sine square theta plus cos square theta ಅಂಶದಲ್ಲಿ divided by sine square theta. ಈ ರೀತಿ ಇದ್ದಾಗ ಭಿನ್ನರಾಶಿ ರೂಪ ಇಲ್ಲಿಲ್ಲ ಅಂದರೆ ಓರೆ ಗುಣಾಕಾರ ಅಥವಾ ಕತ್ತರಿ ಗುಣಾಕಾರ ಮಾಡಿಬಿಡ್ರಿ. ಅದೇ ರೀತಿ cos square theta plus sine square theta divided by cos square theta. ನೋಡಿರಿ, sine square theta plus cos square theta ಅಂದರೆ ಏನಿದೆ? ಬೆಲೆ ಒಂದು, ಒಂದು ಹಾಕ್ಬಿಡ್ತೀನಿ ನಾನು, ಎರಡು ಕಡೆ ಒಂದು ಹಾಕ್ತೀನಿ ನಾನು. ಸೈನ್ ಸ್ಕ್ವೇರ್ ತೀಟಾ ಇಂಟು ಇದು ಸಹ ಒಂದು divided by cos square theta. ನಮ್ಮ ಉತ್ತರ ನೋಡಿದಾಗ ಎರಡು ಏನಿದೆ ಅಂದರೆ ಸೈನ್ ಸ್ಕ್ವೇರ್ ಫಾರ್ಮ್ನಲ್ಲಿ ಇದೆ. ಅದಕ್ಕಾಗಿ ನಾವು ಇದನ್ನು ಏನು ಮಾಡಬೇಕಂದ್ರೆ ಇಲ್ಲಿ ಕಾಸ್ ಸ್ಕ್ವೇರ್ ನಮಗೆ ಬರಬಾರ್ದು. ಅದಕ್ಕಾಗಿ ನಾವೇನು ಮಾಡೋಣ ಅಂದರೆ one divided by sine square theta, cos square ತೀಟಾನ ಏನಂತ ಬರೀತೀನಿ ಅಂದರೆ one minus sine square theta. ಈಗ ಆವರಣ ಬಿಡಿಸ್ಬಿಡ್ರಿ. Sine square theta, sine square theta into ಒಂದು sine square theta minus sine square theta into sine square theta sine four theta. ನೋಡಿರಿ, ಆರ್ ಎಚ್ ಎಸ್ ಬಂತು, ಆರ್ ಎಚ್ ಎಸ್. ಇನ್ನು ಹದಿನೈದನೇ ಪ್ರಶ್ನೆ, ಹದಿನೈದನೇ ಪ್ರಶ್ನೆ ಏನಿದೆ ನೋಡ್ಕೊಳ್ರಿ. Sec square theta minus of sine square theta minus two sine four theta divide by two cos four theta minus cos square theta is equal to ಒಂದು ಎಂದು ಸಾಧಿಸಿ. ಎಲ್ ಎಚ್ ಎಸ್ ತೆಗೆದುಕೊಳ್ಳೋಣ. Sec square theta minus sine square theta minus two sine fourth theta divided by two cos fourth theta minus cos square theta. ಉತ್ತರ ಏನು ಬರಬೇಕು ನಮ್ಮದು? ಒಂದು ಬರಬೇಕು. ಏನೇನು ಬದಲಾವಣೆ ಮಾಡ್ಬೋದು ಇಲ್ಲಿ? ಸೆಕ್ ಸ್ಕ್ವೇರ್ ತೀಟಾನ ಹಾಗೆ ಬರಿತಾ ಇದ್ದೀನಿ. ಇಲ್ಲಿ ನೋಡ್ಕೊಡ್ರಿ, ಸೈನ್ ಸ್ಕ್ವೇರ್ ತೀಟಾ ಇದೆ minus two sine four theta, ಅಂದರೆ sine square theta sine square theta common ಇದೆ, ಅದನ್ನೇ ನಾನು ಹೊರಗೆ ತಕ್ಕೋತೀನಿ.
ತಗೊಂಡಾಗ ಒಂದು ಉಳೀತು ಇಲ್ಲಿ, minus two sine square theta. ನಾಲ್ಕರಲ್ಲಿ ಎರಡು ಹೊರಗಡೆ ಬಂದಿದೆ. ಅದೇ ರೀತಿ ಇಲ್ಲಿ cos square theta, cos square theta ಹೊರಗಡೆ ತೆಗೆದ್ನೆ ಅಂದ್ರೆ ಟೂ ಕಾಸ್ ಸ್ಕ್ವೇರ್ ತೀಟಾ ನಾಲ್ಕರಿಂದ ಎರಡು ಹೊರಗೆ ಬಂತು, ಮೈನಸ್ ಒಂದು. ಇನ್ನು ಮುಂದೆ ಏನು ಬದಲಾವಣೆ ಮಾಡಬಹುದು? ಮುಂದೆ ನೋಡಿದಾಗ ಇಲ್ಲಿ ನೋಡ್ಕೊಳ್ರಿ, ಸೆಕ್ ಸ್ಕ್ವೇರ್ ತೀಟಾ ಹಾಗೇ ಬರಿತಾ ಹೋಗ್ಲಕತ್ತೀನಿ ನಾನು. ಸೆಕ್ ಸ್ಕ್ವೇರ್ ತೀಟಾ ಮೈನಸ್ ಇದೇನಾಗುತ್ತೆ? ಟ್ಯಾನ್ ಸ್ಕ್ವೇರ್ ತೀಟಾ ಆಗುತ್ತೆ. ಟ್ಯಾನ್ ಸ್ಕ್ವೇರ್ ತೀಟಾ ಇಂಟು ಇದು ಒಂದಂದರೆ ಏನು ಬರಿತಾ ಇದ್ದೀನಿ ಅಂದರೆ sine square theta plus cos square theta. ಒಂದಂತಂದರೆ sine square theta plus cos square theta minus two sine square theta. ಒಂದಷ್ಟೇ change ಮಾಡಿದ್ದೀನಿ, ಉಳಿದದೆಲ್ಲ ಹಂಗೆ ಇಚ್ಚಿನಿ. ನೆಕ್ಸ್ಟ್ ಇದು ಏನಾಯಿತು? ಟೂ ಕಾಸ್ ಸ್ಕ್ವೇರ್ ತೀಟಾ, ಒಂದಂದರೆ ಏನು ಬರ್ದೆ ನಾನಿಲ್ಲಿ? Sine square theta plus cos square theta. ಇವು ಲೆಕ್ಕಗಳನ್ನು ನೀವು ಬಿಡಿಸ್ತಾ ಹೋದಂತೆ ನಿಮ್ಗೆ ಆಟೋಮೆಟಿಕ್ಕಾಗಿ ಟ್ರಿಕ್ಗಳು ತಾವೇ ಬರ್ತಾವ, ಭಯಪಡುವ ಅವಶ್ಯಕತೆ ಇಲ್ಲ. ಟ್ಯಾನ್ ಸ್ಕ್ವೇರ್ ತೀಟಾ ಇಂಟು ನೋಡ್ಕೊಳ್ರಿ, two sine square theta sine square theta, ಒಂದು ಪ್ಲಸ್ ಇದೆ ಒಂದು ಮೈನಸ್ ಇದೆ, ಕಳಿಬೋದು ನಾವಿಲ್ಲಿ. ಕಾಸ್ ಸ್ಕ್ವೇರ್ ತೀಟಾ ಇದು ಮೈನಸ್ ಸೈನ್ ಸ್ಕ್ವೇರ್ ತೀಟಾ ಉಳಿಯುತ್ತೆ, right. Next divided by two cos square theta. ಇದು ಆವರಣವನ್ನು ಬಿಡಿಸ್ತಾ ಇದ್ದೀನಿ ಮೊದಲಿಗೆ, ಯಾಕಂದರೆ ಇಲ್ಲಿ ಚಿಹ್ನೆ ಬದಲಾವಣೆ ಆಗ್ತಾವ. ಪ್ಲಸ್ ಇದ್ದದ್ದು ಮೈನಸ್ ಆಯಿತು, ಪ್ಲಸ್ ಇದ್ದದ್ದು ಮೈನಸ್. ನೋಡ್ಕೊಳ್ರಿ, ಇನ್ನೊಂದು ಸ್ಟೆಪ್ ಮಾಡೇ ಬಿಡೋಣ. Sec square theta minus tan square theta, ನಮ್ಗೆ ಉತ್ತರ ಒಂದು ಬರಬೇಕು. Cos square theta minus sine square theta divided by two cos square theta minus cos square theta, ಒಂದು ಹೋಗುತ್ತೆ, ಕಾಸ್ ಸ್ಕ್ವೇರ್ ತೀಟಾ ಉಳಿತು, ಮೈನಸ್ ಸೈನ್ ಸ್ಕ್ವೇರ್ ತೀಟಾ. ನೋಡ್ರಿ, ಅಂಶ ಮತ್ತು ಛೇದ ಎರಡು ಸೇಮವ, ಕ್ಯಾನ್ಸಲ್. ಇನ್ನು ಉಳಿತೇನು ಅಂದರೆ sec square theta minus tan square theta. ಎರಡು ನಮಗೊಂದು ಇದು ಫಾರ್ಮುಲಾ ಇದೆ, sec square theta minus tan square theta is equal to ಒಂದು. ಆರ್ ಎಚ್ ಎಸ್ ಬಂತು ನಮ್ಗೆ, ಆರ್ ಎಚ್ ಎಸ್. ಇನ್ನು ಹದಿನಾರನೇ ಪ್ರಶ್ನೆ ನೋಡಿ. ಹದಿನಾರನೇ ಪ್ರಶ್ನೆ ನೋಡಿದಾಗ ಇಲ್ಲಿ ಸಹ ನಾ ಏನು ಮಾಡ್ತಾ ಇದ್ದೀನಿ, ಎಲ್ ಎಚ್ ಎಸ್ ಅನ್ನು ಬರೆದುಕೊಳ್ತಾ ಇದ್ದೀನಿ. L H S is equal to one plus cot A plus tan A bracket of sin A minus cos A.
Sine A minus cos A. ಇದನ್ನಾದರೂ ತಗೊಂಡು ಮಾಡ್ಬೋದು, ಅಥವಾ ನೀವೇನು ಮಾಡಿರಿ, ಇದನ್ನಾದರೂ ತೆಗೆದುಕೊಂಡು ಮಾಡ್ಬೋದು. ಇದನ್ನಾದರೂ ತಗೊಂಡು ಸಾಧಿಸಿ. ಈಗ ಬರೀ ನಾನು ಎಲ್ ಎಚ್ ಎಸ್ಸೇ ಮಾಡಿದ್ದೀನಿ. ಈ ಸಲ ಏನು ಮಾಡ್ತೀನಿ, ಆರ್ ಎಚ್ ಎಸ್ ತೊಗೊಳ್ತಾ ಇದ್ದೀನಿ. ಆರ್ ಎಚ್ ಎಸ್ ತೊಗೊಂಡು ಮಾಡ್ತಾ ಇದ್ದೀನಿ. ಇಲ್ಲಿವರೆಗೆ ಏನಾಯಿತು, ಬರೀ ಎಲ್ ಎಚ್ ಎಸ್ ತೊಗೊಂಡಿದ್ದೀನಿ. ಈ ಬಾರಿ ಏನು ಮಾಡ್ತೀನಿ, ಆರ್ ಎಚ್ ಎಸ್ ತೊಗೊಂಡು ಟ್ರೈ ಮಾಡೋಣ, ಬರ್ತೈತೆ ಇಲ್ಲ ನೋಡೋಣ. ಸೈನ್ ಎ ಟ್ಯಾನ್ ಎ ಅಂತಂದರೆ ಬದಲಾವಣೆ sine A divided by cos A minus cos cot A ಅಂದರೆ cos A divided by sine A into cos A. Cot ಮತ್ತು ಟ್ಯಾನ್ ಅಷ್ಟೇ ಬದಲಾವಣೆ ಮಾಡೀನಿ. Sine A into sine A ಏನಾಗುತ್ತೆ ಇಲ್ಲಿ, sine square A divided by cos A minus cos A into cos A cos square A, cos square A divided by sine A. ಲಸ ಮಾಡ್ಕೊಳ್ಳೋಣ. ಲಸ ಮಾಡಿಕೊಂಡಾಗ ಸೈನ್ ಎ ಕಾಸ್ ಎ ಆಗುತ್ತೆ. ಓರೆ ಗುಣಾಕಾರ sine square A into sine A sine cube A minus cos square A into cos A cos cube A. A cube minus B cube, A cube minus B cube ಅಂದರೆ ಸೂತ್ರ ಏನಂದ್ರೆ ಬರುತ್ತಂದರೆ A minus B, A minus B ಅಂದರೆ sine A minus cos A, A minus B into A square. A square ಅಂದರೆ ಇಲ್ಲಿ ಎ ಅಂದರೆ ಏನಿದೆ, sine square A plus B square cos square A plus sine A into cos A divided by ಏನು ಉಳಿದಿದೆ ಅದನ್ನು ಬರೆಯೋಣ, sine A into cos A. ಇಲ್ಲಿ ನೋಡ್ಕೊಳ್ರಿ, sine square A plus cos square A, ಹೌದಾ? Sine square A plus cos square A ಅಂತಂದಾಗ ಬದಲಾವಣೆ ಮಾಡೋಣ. Sine A minus cos A ಹಾಗೆ ಬರ್ಕೊಳ್ಳೋಣ. ಬರ್ಕೊಂಡು ಪ್ರತಿಯೊಂದು ಅಂಶಕ್ಕೂ ಸೈನ್ ಎ ಕಾಸ್ ಎದಿಂದ ಭಾಗಿಸ್ತಾ ಹೋಗೋಣ, ಯಾಕಂದರೆ ನಮ್ಗೆ ಉತ್ತರ ಬರಬೇಕಾಗಿದೆ, ಅದ್ರ ತಕ್ಕಂತೆ ನಾವು ಕೆಲಸ ಮಾಡಬೇಕಾಗತ್ತೆ. Plus cos square A divided by sine A into cos A. ಪ್ರತಿಯೊಂದು ಇದನ್ನ ಅಂಶವನ್ನು ಇದರಿಂದ ಭಾಗಿಸ್ತೀನಿ, ಈ ಅಂಶವನ್ನು ಇದರಿಂದ ಭಾಗಿಸ್ತಾ ಇದ್ದೀನಿ, ಈ ಅಂಶವನ್ನು ಇದರಿಂದ ಭಾಗಿಸ್ತಾ ಇದ್ದೀನಿ. Plus sine A into cos A divided by sine A into cos A. ಏನಾಯಿತು, ಇದು ಇದು ಕ್ಯಾನ್ಸಲ್ ಆಯಿತು. ಇದು sine A minus sine A minus cos A ನೋಡ್ಕೊಳ್ರಿ, ಇಲ್ಲಿ ಒಂದು ಒಂದು ಕ್ಯಾನ್ಸಲ್ ಆಯಿತು, ಒಂದು ಸೈನ್ ಎ ಒಂದು ಸೈನ್ ಎ ಕ್ಯಾನ್ಸಲ್ ಆಯಿತು. ಇಲ್ಲಿ ಸೈನ್ ಬೈ ಕಾಸ್ ಅಂತಂದರೆ ಟ್ಯಾನ್ ಎ. ಇಲ್ಲೇನಾಯಿತು? ಕಾಸ್ ಸ್ಕ್ವೇರ್ ಅಂದರೆ ಕಾಸ್ ಕಾಸ್ ಕ್ಯಾನ್ಸಲ್ ಆಯಿತು, ಕಾಸ್ ಬೈ ಸೈನ್ ಅಂದರೆ ಕಾಟ್ ಆಯಿತು, ಪ್ಲಸ್ ಒಂದು. ನೆಕ್ಸ್ಟ್ ನೋಡಿದಾಗ ಒಂದು ಸೆಕೆಂಡ್, ಹಾಂ, sine A minus cos A, R H S ನೋಡ್ಕೊಳ್ರಿ ಏನಿದೆ, sine A minus cos A one plus cot A plus tan A, one plus cot A plus tan A ಬಂತು R H S, sorry L H S. ನಾವು ಈಗ ಆರ್ ಎಚ್ ಎಸ್ ತೊಗೊಂಡು ಮಾಡಿದ್ದೀವಿ, ಈಗ ನಮಗೆ ಬಂದಿರೋದು ಎಲ್ ಎಚ್ ಎಸ್. ಇನ್ನು ಅದೇ ರೀತಿ ಹದಿನೇಳನೇ ಪ್ರಶ್ನೆಯನ್ನು ನೋಡೋಣ. ನೀವು ಬೇಕಾದರೆ ಇದನ್ನು ಹೋಮ್ವರ್ಕ್ ಆಗಿ ಸಹ ನೀವು ಇದನ್ನು ತೆಗೆದುಕೊಳ್ಬೋದು. ಇದನ್ನು ಪ್ರೂವ್ ಮಾಡಿ ನೋಡಿ. Sine theta divide by cot theta plus cosec theta is equal to two plus sine theta divide by cot theta minus cosec theta ಎಂದು ಸಾಧಿಸಿ. ಇದು ನಿಮಗೆ ಹೋಮ್ವರ್ಕ್. ಬರದೇ ಹೋದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಹಾಕಿ, ನಾನು ನಿಮಗೆ ಉತ್ತರವನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ.